No problem.
Noise cancel ಚೂರು ಮಕ್ಕಳಿಗೆ ಡೈರೆಕ್ಟರ್ ಹೆಸರು
ಕೇಳಿ ಸರ್. ಡೈರೆಕ್ಟ್ರೆ ಪಕ್ಕದಲ್ಲಿ ಬನ್ನಿ. ಹಾಂ, ರಾಜ ರವಿಶಂಕರ್. ಎಸ್.
ಒಂದು ನಿಮಿಷ.
ರೋಲಿಂಗ್.
ಪ್ರೀತಿಯ ಭಕ್ತಾದಿಗಳಿಗೆ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿ ಮಾಡ್ತಾ ಇರುವಂತಹ ಶುಭ ಆಶೀರ್ವಾದಗಳು. ಕನ್ನಡ ಕಿರುತೆರೆಯಲ್ಲಿ ಮಕ್ಕಳ ಚಿತ್ರಗಳಿಗೆ ಮತ್ತು ಮಕ್ಕಳಿಗೋಸ್ಕರವಾಗಿ ನಿರ್ಮಾಣ ಮಾಡುವಂತಹ ಚಿತ್ರಗಳು ಅಷ್ಟು ಮಾತ್ರ ಅಲ್ಲ, ಒಂದು ಸಂದೇಶವನ್ನ ಕೊಡುವಂತಹ ಚಿತ್ರಗಳು. ನಾವು ಒಬ್ಬೊಬ್ಬರು ವ್ಯಕ್ತಿಗಳನ್ನ ದೊಡ್ಡ ದೊಡ್ಡ ಶಕ್ತಿಗಳು ಅಂತ ಅಂದ್ಕೊಂಡಿರ್ತೀವಿ. ಆ ದೊಡ್ಡ ದೊಡ್ಡ ಶಕ್ತಿಗಳು ಶಕ್ತಿಗಳು ತಾವಾಗಿಯೇ ರೂಪಣೆ ಆಗಿರೋದಿಲ್ಲ. ಅದರ ಹಿಂದೆ ಪೂರಕವಾಗಿ ಅದೆಷ್ಟೋ ಜನರ ಜೀವನಗಳು ಅವ್ರಿಗೋಸ್ಕರ ಮುಡಿಪಾಗಿರುತ್ತೆ ಅನ್ನುವಂತಹ ಕಥೆಗಳು ನಮಗೆ ಮರೆತೇ ಹೋಗಿರುತ್ತೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ ದೊಡ್ಡ ದೊಡ್ಡ ಮಹನೀಯರುಗಳ ಎಲ್ಲರ ಹೆಸರುಗಳನ್ನು ನಾವು ಕೇಳಿರ್ತೀವಿ. ಆದ್ರೆ ಅಷ್ಟು ದೊಡ್ಡ ಮಹನೀಯರುಗಳಾಗಿ ಅವ್ರು ಯಾಕೆ ಬೆಳೆದಿದ್ದಾರೆ, ಹೇಗೆ ಬೆಳೆದಿದ್ದಾರೆ ಅನ್ನುವಂತಹ ವಿಚಾರವನ್ನ ನಾವು ಯಾರಿಗೂ ಸಹ ಗೊತ್ತಿರೋದಿಲ್ಲ. ಅಂತಹ ವಿಶೇಷ ವ್ಯಕ್ತಿಗಳಲ್ಲಿ, ವ್ಯಕ್ತಿತ್ವಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ನಮ್ಮ ದೇವನಹಳ್ಳಿ ವೆಂಕಟಪ್ಪ ಗುಂಡಪ್ಪನವರ ಕತೆ. ಇಂತಹ ಗುಂಡಪ್ಪನವರು ಯಾರಿಗೆ ತಾನೇ ಗೊತ್ತಿಲ್ಲ. ಅನೇಕ ಕೃತಿಗಳು ಬರೆದಿದ್ದಾರೆ, ಅನೇಕ ಕವಿತೆಗಳು ಬರೆದಿದ್ದಾರೆ, ಅನೇಕ ಕವನ ಸಂಕಲನಗಳು ಅವರ ಬುತ್ತಿನಲ್ಲಿರ್ತಕ್ಕಂಥದ್ದು. ಜೊತೆಗೆ ನಾವು ಸಹ ಅವರ ಬಹುದೊಡ್ಡದಾಗಿರ್ತಕ್ಕಂತಹ ಒಂದು ಕೃತಿ ಅನ್ನಬೇಕು, ಕವನ ಅನ್ನಬೇಕು, ಅಥವಾ ಸಮಾಜಕ್ಕೆ ಸಂದೇಶ ಕೊಡುವಂತಹ ಬೃಹತ್ ಹೊತ್ತಿಗೆ ಅನ್ನಬೇಕೋ, ಇದುವರೆಗೂ ಸಹ ಅದಕ್ಕೆ ಹೆಸರನ್ನೋದನ್ನ ಯಾರು ಇಡೋಕ್ ಸಾಧ್ಯ ಆಗ್ತಾ ಇಲ್ಲ. ಕಾರಣ, ನಮ್ಮ ಬದುಕಿನ ಮೌಲ್ಯಗಳನ್ನ, ಬದುಕಿನ ರೀತಿಗಳನ್ನ ಹೇಗಿರಬೇಕು ಅನ್ನೋದನ್ನ ಮೂರ್ ಮೂರು ಸಾಲುಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತಾರಂತೆ. ಅದೇ mankutimmanakagga. mankutimmanakagga ಯಾರಿಗೆ ತಾನೇ ಗೊತ್ತಿಲ್ಲ ಕರ್ನಾಟಕದಲ್ಲಿ ಮತ್ತು ಕನ್ನಡಿಗರಿಗೆ. ಅದರಲ್ಲೂ ನಮ್ಮ ಕಾರ್ಯಕ್ರಮದಲ್ಲಂತೂ ನಾವಂತೂ ಪ್ರತಿ ಬಾರಿ ಹೇಳ್ತಾನೆ ಇರ್ತೀವಿ ಮಂಕುತಿಮ್ಮನ ಕಗ್ಗದ ಬಗ್ಗೆ. ಮಂಕುತಿಮ್ಮನ ಕಗ್ಗ ಹೇಳದೇ ಇರುವಂತಹ ಸಂಚಿಕೆಗಳು ತುಂಬಾ ವಿರಳ. ಯಾಕಂದ್ರೆ ನಮ್ ನಮ್ ಜೀವನವನ್ನ ರೂಪಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದೇ ಈ ಒಂದು ಮೂರ್ ಮೂರು ಸಾಲುಗಳಲ್ಲಿ ಇರುವಂಥದ್ದು. ಅಂತಹ ಸಾಲುಗಳು ಉತ್ಪತ್ತಿ ಆಗಿದ್ದಾದ್ರೂ ಹೇಗೆ, ಹೇಗೆ ಬಂತು ಮಂಕುತಿಮ್ಮನ ಕಗ್ಗ ಅನ್ನುವಂತಹ ವಿಶೇಷವಾದ ಮಾಹಿತಿ ಇರುವಂತಹ ಈ ಒಂದು ಚಿತ್ರ ಸದಭಿರುಚಿಯ ಚಿತ್ರ. ಮಕ್ಕಳಿಗಾಗಿ ಮಾತ್ರ ಅಲ್ಲ, ಎಲ್ಲರೂ ಸಹ ತಿಳ್ಕೋಬೇಕಾಗಿರುವಂಥದ್ದು. ಕೇವಲ ನಾವು ಗುಂಡಪ್ಪನವ್ರನ್ನ ಮಾತ್ರ ಇವತ್ತು ನೆನಪಿಸ್ಕೊಡ್ತಾ ಇದ್ದೀವಿ, ಆದ್ರೆ ಅವರ ತಂದೆ ತಾಯಿಗಳೇನಾಗಿದ್ರು, ಅವ್ರ ಮಾವ ಎಷ್ಟು, ಆ ಮಾವನ ಹೆಸರೇ ಇನ್ನು ಆ ಗುಂಡಪ್ಪನವರು ದೊಡ್ಡ ಶಕ್ತಿಯಾಗಿ ಬೆಳೆಯೋದಕ್ಕೆ ಅವ್ರ ಮಾವ ಆದಂತಹ ತಿಮ್ಮಣ್ಣ ಮೇಷ್ಟ್ರು ಯಾವ ರೀತಿಯಾಗಿ ಅವರಿಗೆ ನೆರವಾಗಿದ್ರು ಅನ್ನೋದನ್ನ ಈ ಸಿನಿಮಾ ಮುಖಾಂತರವಾಗಿ ತಿಳ್ಕೊಳ್ಬಹುದು. ಇದು ನೈಜ ಘಟನೆ ಆಧಾರಿತ ಚಿತ್ರ. ಪ್ರತಿಯೊಬ್ರು ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಈ ಸಿನಿಮಾವನ್ನ ಆದಷ್ಟು ಬೇಗ ನೋಡ್ಬೇಕು. ಜೋ ನೋಡಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಇಂತಹ ಸಿನಿಮಾಗಳಿಗೆ ತುಂಬಾ ಪ್ರೋತ್ಸಾಹ ಸಿಗ್ತಾ ಇದೆ.
ತುಂಬ ಪ್ರೋತ್ಸಾಹ ಸಿಗ್ತಿದೆ. ನೀವು ಸಹ ಬರಬೇಕು, ನಿಮ್ಮ ಮಕ್ಕಳನ್ನು ಸಹ ಕರ್ಕೊಂಡು ಬನ್ನಿ. ನೋಡಿ, ಜೀವನ ಯಾರಿಗೂ ಕಷ್ಟವೇ, ಎಲ್ಲರಿಗೂ ನಷ್ಟವೇ. ಆದರೆ ಆ ಕಷ್ಟ ನಷ್ಟಗಳ ನಡುವೆ ಚೆನ್ನಾಗಿ ಬದುಕಿ ಬಾಳ್ತಾ ಹೋಗ್ಬೇಕಂತೆ. ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗಿಸಿ ನಗುತ ಬಾಳುವುದು ಅತಿಶಯದ ಧರ್ಮ. ನಗಿಸಿ ನಗುತ ನಗುವ ಬಾಳುವ ವರವ ಕೇಳಿಕೊಳ್ಳೊಮ್ಮಿಗೆ ಮಂಕುತಿಮ್ಮ.